ಅದೊಂದು ಕಾಲವಿತ್ತು. ಗಡಿಯಲ್ಲಿ ಪುರುಷರು ಮಾತ್ರ ಶತ್ರುಗಳ ವಿರುದ್ಧ ಹೋರಾಡಬಲ್ಲರು ಮತ್ತು ಮಹಿಳೆಯರ ಕೆಲಸ ಮನೆಯನ್ನು ನಿರ್ವಹಿಸುವುದು ಎಂದು ನಂಬಲಾಗಿತ್ತು. ಆದಾಗ್ಯೂ ಕಾಲಕ್ರಮೇಣ ಜನರಲ್ಲಿ ಈ ಪರಿಕಲ್ಪನೆ ಬದಲಾಯಿತು ಮತ್ತು ಇಂದು ಪ್ರಪಂಚದ ಹೆಚ್ಚಿನ ದೇಶಗಳಲ್ಲಿ ಮಹಿಳೆಯರು ಸೈನ್ಯದಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ವಿಶ್ವದ ಅತ್ಯಂತ ಸರ್ವಾಧಿಕಾರಿ ರಾಷ್ಟ್ರವಾದ ಉತ್ತರ ಕೊರಿಯಾದಲ್ಲಿ ಸೇನೆಯಲ್ಲಿ ಅತಿ ಹೆಚ್ಚು ಮಹಿಳೆಯರು ಇದ್ದಾರೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಉತ್ತರ ಕೊರಿಯಾದಲ್ಲಿ ಒಂದು ನೂರು ಸೈನಿಕರಲ್ಲಿ ಪುರುಷರು ಮತ್ತು ಮಹಿಳೆಯರ ಅನುಪಾತ ಅರವತ್ತು ಹವರ್ ನಲವತ್ತು ಮಿನಿಟ್ ಆಗಿದೆ. ಇದರ ನಂತರ ಇಸ್ರೇಲ್ ಸರದಿ ಬರುತ್ತದೆ. ಭಾರತದಲ್ಲೂ ಸೇನೆಯಲ್ಲಿ ಮಹಿಳೆಯರ ಪಾತ್ರ ಹೆಚ್ಚಾಗಿದೆ. ಶತ್ರುಗಳನ್ನು ಭಯದಿಂದ ನಡುಗಿಸುವ ಆ ಅಪಾಯಕಾರಿ ಮಹಿಳಾ ಸೈನ್ಯದ ಬಗ್ಗೆ ತಿಳಿಯೋಣ. ಜಾಗರ್ ಟ್ರೋಪೆನ್ ಎರಡು ಸಾವಿರ ಹದಿನಾಲ್ಕರಲ್ಲಿ ರೂಪುಗೊಂಡ ನಾರ್ವೇಜಿಯನ್ ಮಹಿಳಾ ವಿಶೇಷ ಪಡೆ ವಿಶ್ವದ ಅತ್ಯಂತ ಅಪಾಯಕಾರಿ ಸೈನ್ಯವೆಂದು ಪರಿಗಣಿಸಲಾಗಿದೆ. ಇದನ್ನು ಹಂಟರ್ ಟ್ರೂಪ್ ಎಂದೂ ಕರೆಯುತ್ತಾರೆ. ನಗರದ ಮೇಲೆ ಕಣ್ಣಿಡಲು ಮತ್ತು ಭದ್ರತೆಯನ್ನು ಮೇಲ್ವಿಚಾರಣೆ ಮಾಡಲು ಈ ಮಹಿಳಾ ಸೇನೆಯನ್ನು ರಚಿಸಲಾಗಿದೆ ಮತ್ತು ಇದು ನಾರ್ವೇಜಿಯನ್ ಸಶಸ್ತ್ರ ಪಡೆಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಪಡೆಯಾಗಿದೆ. ಇದರಲ್ಲಿ ಭಾಗಿಯಾಗಿರುವ ಮಹಿಳಾ ಸೈನಿಕರು ಆರ್ಕ್ಟಿಕ್ ಬದುಕುಳಿಯುವ ಕೌಶಲ್ಯಗಳು, ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಗಳು, ನಗರ ಯುದ್ಧ, ದೀರ್ಘ ಶ್ರೇಣಿಯ ಗಸ್ತು ಮತ್ತು ಕೈಯಿಂದ ಕೈಯಿಂದ ಯುದ್ಧದಲ್ಲಿ ತರಬೇತಿ ಪಡೆದಿದ್ದಾರೆ. ನೇಮಕಾತಿ ಹೇಗೆ ಮಾಡಲಾಗುತ್ತದೆ? ಅಭ್ಯರ್ಥಿಗಳು ಐದು ವಾರಗಳ ಆಯ್ಕೆ ಪ್ರಕ್ರಿಯೆಗೆ ಒಳಗಾಗಬೇಕು. ಇದರಲ್ಲಿ ಭೂ ಸಂಚರಣೆ, ಶಸ್ತ್ರಾಸ್ತ್ರ ಶಿಕ್ಷಣ, ಯುದ್ಧ ತಂತ್ರಗಳು, ವೈದ್ಯಕೀಯ ತರಬೇತಿ ಮತ್ತು ದೈಹಿಕ ತರಬೇತಿ ಸೇರಿವೆ. ಇದರಲ್ಲಿ ಕೊನೆಯದಾಗಿ ನಡೆಯುವ ವಿಷಯವನ್ನು ನರಕದ ವಾರ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಮಾನಸಿಕ ಮತ್ತು ದೈಹಿಕ ಸಹಿಷ್ಣುತೆಯನ್ನು ಪರೀಕ್ಷಿಸಲಾಗುತ್ತದೆ. ಅವರ ಕಾರ್ಯಕ್ಷಮತೆ ಮತ್ತು ತಂಡದ ಕೆಲಸದ ಆಧಾರದ ಮೇಲೆ ಇದನ್ನು ಮೌಲ್ಯಮಾಪನ ಮಾಡಲಾಗುತ್ತದೆ. ಇದರಲ್ಲಿ ಬಹಳ ಕಡಿಮೆ ಜನರು ಉತ್ತೀರ್ಣರಾಗಲು ಸಾಧ್ಯವಾಗುತ್ತದೆ. ಈ ಘಟಕವನ್ನು ವಿಶ್ವದ ಮೊದಲ ಸಂಪೂರ್ಣ ಮಹಿಳಾ ವಿಶೇಷ ಪಡೆಗಳ ಘಟಕವೆಂದು ಪರಿಗಣಿಸಲಾಗಿದೆ ಮತ್ತು ಇದನ್ನು ಅತ್ಯಂತ ಅಪಾಯಕಾರಿ ಮತ್ತು ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ.